ಇದು ಕಲಿಯುಗ ಅಲ್ಲ, ಎಐ ಯುಗ. ಯಾವುದೋ ಒಂದು ವಿಷಯದ ಬಗ್ಗೆ ಗೊತ್ತಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳುವಂತಿಲ್ಲ. ಕೇವಲ ಮೊಬೈಲ್ ಇದ್ರೆ ಸಾಕು, ಎಐ ಎಲ್ಲದಕ್ಕೂ ಪರಿಹಾರ ಕೊಡುತ್ತೆ. ಈಗಂತೂ ಎಲ್ಲ ವರ್ಗಗಳಲ್ಲೂ ಕೆಲಸ ಮಾಡುತ್ತೆ. ಈಗ ಮತ್ತೊಂದು ಆವಿಷ್ಕಾರಕ್ಕೆ ಎಐ ಮುಂದಾಗಿದೆ. ಏನದು ಅಂತೀರಾ? ಇಲ್ಲಿದೆ ನೋಡಿ. 122 ದಿನಗಳಲ್ಲಿ ನಿರ್ಮಾಣವಾದ ಹೊಸ ಡೇಟಾ ಸೆಂಟರ್. ಹೊಸ ಪ್ರಯೋಗದೊಂದಿಗೆ ಓಪನ್ ಎಐಗೆ ತೀವ್ರ ಪೈಪೋಟಿ. ಹೌದು, ಎಲೋನ್ ಮಸ್ಕ್ ಅವರ ಎಐ ಸಂಸ್ಥೆ ಹೊಸದಾದಂತಹ ಚಾಟ್ಬಾಟ್ ಅನ್ನ ಬಿಡುಗಡೆ ಮಾಡಲು ಸಜ್ಜಾಗಿದೆ. ಹೌದು, ಡಿಸೆಂಬರ್ನಲ್ಲಿ ಈ ಚಾಟ್ಬಾಟ್ ಜಗತ್ತಿನ ಅತ್ಯಂತ ಶಕ್ತಿಯುತ ಎಐ ಆಗಿ ಹೊರಹೊಮ್ಮಲಿದೆ ಅಂತ ಮಸ್ಕ್ ಹೇಳಿದ್ದಾರೆ. ಮಾಧ್ಯಮಗಳ ವರದಿ ಪ್ರಕಾರ ಮಸ್ಕ್ ಈ ಹೊಸ ಪ್ರಯೋಗದೊಂದಿಗೆ ಓಪನ್ ಎಐಗೆ ತೀವ್ರ ಪೈಪೋಟಿ ನೀಡಲಿದ್ದಾರೆ. ಮಸ್ಕ್ ಮತ್ತು ಓಪನ್ ಎಐ ನಡುವೆ ಏನಾಯ್ತು? ಎಲೋನ್ ಮಸ್ಕ್ 2018ರಲ್ಲಿ ಓಪನ್ ಎಐ ಸಂಸ್ಥೆಯನ್ನ ಬಿಟ್ಟು ಹೋದ್ರು. ಸ್ವಲ್ಪ ದಿನಗಳ ಬಳಿಕ ಅವರು ಓಪನ್ ಎಐ ವಿರುದ್ಧ ಹೂಡಿದ್ದ ಪ್ರಕರಣವೆಲ್ಲವೂ ಸಂಸ್ಥೆಯ ಲಾಭೋದ್ದೇಶವನ್ನ ಪ್ರಶ್ನೆ ಮಾಡುವಂತೆ ಮಾಡಿತ್ತು. ಆದ್ರೆ ಓಪನ್ ಎಐ ಈ ಆರೋಪಗಳನ್ನ ತರ್ಕಹೀನ ಅಂತ ಖಂಡಿಸ್ತು. 122 ದಿನಗಳಲ್ಲಿ ನಿರ್ಮಾಣವಾದ ಡೇಟಾ ಸೆಂಟರ್. ಮಸ್ಕ್ ಅವರ ಕೊಲೊಲಸ್ ಯೋಜನೆಯಿಂದ ಟೆನೆಸ್ಸಿ ರಾಜ್ಯದ ಮೆಂಫಿಸ್ನಲ್ಲಿ 122 ದಿನಗಳಲ್ಲಿ $1,000 ಅನ್ನ ಬಳಸಿಕೊಂಡು ಈ ಬೃಹತ್ ಡೇಟಾ ಸೆಂಟರ್ ಅನ್ನ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಇಂತಹ ಬೃಹತ್ ಯೋಜನೆಯು ಇಷ್ಟು ಕಡಿಮೆ ಸಮಯದಲ್ಲಿ ರೂಪುಗೊಂಡಿದ್ದು ಅಚ್ಚರಿಯ ಸಂಗತಿಯಾಗಿದೆ. ಇನ್ನು XAIನ ಪ್ರಮುಖ ಉತ್ಪನ್ನವಾದ ಗ್ರೋಕ್ ಚಾಟ್ಬಾಟ್ ಈಗಾಗಲೇ ಮಸ್ಕ್ ಅವರ ಸಾಮಾಜಿಕ ಮಾಧ್ಯಮದ ಎಕ್ಸ್ನಲ್ಲಿ ಪೇಡ್ ಸಬ್ಸ್ಕ್ರಿಪ್ಷನ್ ಮೂಲಕ ಲಭ್ಯವಿದೆ. XAI ಹಂತ ಹಂತವಾಗಿ ಟೆಸ್ಲಾ ಮತ್ತು ಸ್ಪೇಸ್ಎಕ್ಸ್ ಜೊತೆಗೂ ಸಹ ಆರ್ಥಿಕ ಸಂಪರ್ಕವನ್ನ ಹೊಂದುತ್ತಾ ಇದೆ. ಗ್ರೋಕ್ ಡೆವಲಪರ್ಗಳು ಬಳಸಬಹುದಾದ ಪೇಡ್ ಟೂಲ್ ಬಿಡುಗಡೆ ಮಾಡಿದ್ದು, ಡಿಸ್ಕೌಂಟ್ಗಳ ಮೂಲಕ ಗ್ರಾಹಕರ ಗಮನ ಸೆಳೀತಾ ಇದೆ. ಇನ್ನು ಆರ್ಥಿಕ ಹೋಲಿಕೆಯನ್ನ ಮಾಡಿದ್ರೆ XAI ವಾರ್ಷಿಕ ಆದಾಯ 100 ಮಿಲಿಯನ್ ದಾಟುವ ನಿರೀಕ್ಷೆ ಇದೆ. ಇನ್ನು ಓಪನ್ ಎಐ ವಾರ್ಷಿಕ ಆದಾಯ 4 ಬಿಲಿಯನ್ ಇದೆ. XAI ಮೌಲ್ಯ 50 ಬಿಲಿಯನ್. ಇನ್ನು ಓಪನ್ ಎಐ ಮೌಲ್ಯ ಚಾಟ್ಬಾಟ್ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ. ಇನ್ನು ಇತ್ತೀಚಿನ ಮಾಹಿತಿಯ ಪ್ರಕಾರ ಮಸ್ಕ್ ಅವರ XAI ಮತ್ತೊಂದು ಮಹತ್ತರ ಎಐ ಸಂಸ್ಥೆಯಾಗಿ ಹೊರಹೊಮ್ಮುತ್ತಾ ಇದೆ. ಆದ್ರೆ ಈಗಾಗಲೇ ಓಪನ್ ಎಐ ತನ್ನ 4 ಬಿಲಿಯನ್ ಆದಾಯದೊಂದಿಗೆ ಎಐ ಕ್ಷೇತ್ರದಲ್ಲಿ ದೊಡ್ಡ ಹೆಸರನ್ನ ಮಾಡಿದೆ. ಮಸ್ಕ್ ಅವರ ಹೊಸ ಪ್ರಯತ್ನ ಭಾರತೀಯ ಮತ್ತು ಅಮೆರಿಕನ್ ತಂತ್ರಜ್ಞಾನ ಕ್ಷೇತ್ರದಲ್ಲೂ ಕುತೂಹಲವನ್ನ ಮೂಡಿಸಿದೆ.